ಕಾಲೆಲ್ಲನ ಯಾಕ ಹಿಂಗ್ ತೊಳಿತಾ ಇದ್ದಾಳೆ ಸುಮ್ಮನೆ ಉಜ್ಜು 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 ಉಜ್ಜಿ. ಯಾಕ ಈ ಜಯಮ್ಮ ಹಂಗೆ ತೊಳಿತಾ ಇದೆಯಾ ಟ್ಯಾಂಕಿಂತ ಕಾಲ? ಹಾಂ, ಯಾಕೆ ಹಂಗೆ ಏನಂಗೆ ಕಾಲು ಮ್ಯಾಕೆತ್ಕೊಂಡೆಲ್ಲ ತೊಳಿತಾ ಇದೀಯಾ? ಏ ಇವೆಲ್ಲ ಸೂ ಗಬ್ಬಾಗಿದ್ವಾ, ಅದಕ್ಕೆ ತೊಳ್ಕೊಂತಾ ಇದ್ದೀನಿ. ಓ, ನೀನು ಸೂ ಏನು ಹಾಕ್ಯಮ್ಮದು? ಓ, ಹೊಸ ಇದ್ದಂಗೆ ಇದಾವ, ಅದಕ್ಕೆ ತೊಳಿತಾ ಇದೀಯ. ಹೊಸ ಸೂ ಎಲ್ಲ ತೊಳಿತಾ ಇದೆಯಲ್ಲ ತಾಯಿ, ಯಾವಾಗ ತಕ್ಕಂಡಿ? ಹಂಗಾರೆ ನಿನ್ ಚಪ್ಪಲಿ ಹಾಕ್ಯಮ್ಮಲ್ಲ, ಸೂ ಏನು ಹಾಕ್ಯಮ್ಮದು? ಹ್ಞೂ ಲಸ್ಮಕ್ಕ, ನಾನು ಶೂ ಹಾಕ್ಯಮದು, ನನ್ನ ಚಪ್ಪಲಿ ಹಾಕ್ಯಮಲ್ಲ. ನಾನು ಯಾವಾಗಿಂದಲೂ ಅಷ್ಟೇ, ನಾನು ಬರೀ ಶೂನೇ ಹಾಕ್ಯಮದೆ. ಆಲೆ ನಾನು ಭಾಳ ದಿವಸ ಆಗೈತೆ ತಂದಿವು, ನಂಗೆ ತೆಗ್ದಿಕ್ಕಿದ್ದೆ. ನನ್ನ ಹತ್ರ ಬರೀ ಶೂನೇ ಕಣೆ ಇರೋದು, ನನ್ನ ಹತ್ರ ಚಪ್ಪಲಿ ಪಪ್ಲಿ ಇಲ್ಲ. ನಾನೆಲ್ಲ ಬರೀ ಯಾವಾಗಲೂ ಶೂ ಹಾಕೊಂಡು, ಯಾಕಂದ್ರೆ ಧೂಳಾಗಲ್ಲ, ನೀಟಾಗೆಲ್ಲ ಇರ್ತವೆ, ಕಾಲೆಲ್ಲ ಚೆನ್ನಾಗಿ ಮುಚ್ಕೊಂತವೆ ಅಂತೇಳಿ ನಾನು ಯಾವಾಗಲೂ ಶೂನೇ ಹಾಕ್ಯಮದು. ನಾನು ಎಲ್ಲದ್ರಾಗೂ ಹಂಗೆ, ನಾನು ಎಲ್ಲೋದ್ರೂ ನಾನು ಟಿಪ್ ಟಾಪಾಗಿ ಈಗ ಎಲ್ಲಿಗಾನ ಊರಿ ಪರಿಗೆ ಹೋಗಿ ಹಾಕೊಂಡು ಹೋಗ ಒಂದ್ ಜೊತೆ ಸೂ, ನಾನು ಮದುವೆ ಪದ್ವಿಗೆ ಹಾಕೊಂಡು ಹೋಗವ ಅವಂಥರ ಇಟ್ಟು ತಗೊಂಡಿನಿ, ಅವಂಥರ ಸೂ ಡಿಸೈನ್ ಇರವು, ಹ್ಞೂ ಅಂಥವೆಲ್ಲ ಹಾಕ್ಯಮದು ನಾನು. ಯಾತೆ ಲಸ್ಮಕ್ಕ ಯಾತ ಹೇಳ್ತಾಳೆ ಯಾತಮ್ಮ, ನನಗೆ ಯಾತ ಅರ್ಥವಾಗ್ಲಿಲ್ಲ. ಏ ಬೂಟ್ಸ್ ಅಂತ ಹಾಕ್ಯಮದ್ ನಮ್ ಜಯ್ಯಕ್ಕ, ಈ ಬೂಟ್ಸ್ ಬೂಟ್ಸು ಮೆಟ್ಟ ಹಾಕ್ಯಮಲ್ವಂತೆ, ಅದಕ್ಕೇನೆ ಹ್ಞೂ ಬೂಟ್ಸ್ ಹಾಕ್ಯಮದು ಅಂತೇಳಿ ಬೂಟ್ಸ್ ಏನು ಹೊಸ ಬೂಟ್ಸ್ ತಂದವಳೆ ಹಾಕ್ಕೊಂಡು ನೆಲ್ಲಿತ ತೊಳಿತಾ ಇದ್ದಾಳೆ ಎಲ್ಲ ನೋಡ್ಲಿ ಅಂತ. ಹ್ಞೂ ನೋಡಲ್ಲಿ ಬೂಟ್ಸು. ಓ ಬೂಟ್ಸ್ ಏನು ಯಾತ ಸೂ ಸೂ ಅಂದ್ರೆ ನನಗೆ ಯಾತತ್ತು ಸೂ ಸೂ ಅಂದಂಗಾತು. ಹ್ಞೂ ಯಾತತ್ತು ಸೂ ಅಂದ್ರೆ ಯಾತು ಅಮ್ಮಂಗಾತು ನನಗೆ. ಏ ಅದೆಲ್ಲ ನೀವು ಹಳೆ ಕಾಲದಲ್ಲಿ ಬೂಟ್ಸ್ ಅಂತೀರಾ, ನಾವೆಲ್ಲ ಸೂ ಸೂ ಅಂತೀವಿ. ಈಗಿನ ಕಾಲದ ತಕ್ಕನಂಗೆ ಸೂ ಅಂತ ಎನ್ಬೇಕು, ಅವನ್ನ ಸೂ ಅಂತ ಕರೀತಾರೆ. ಹ್ಞೂ ನಿನಗೆ ಗೊತ್ತಿಲ್ಲ, ನಿಂಗಜ್ಜಿ ಗೊತ್ತಾಗಲ್ಲ, ನೀನು ಹಳೆ ಕಾಲದಲ್ಲಿ ನೀನು. ಹ್ಞೂ ಹಳೆ ಕಾಲದಲ್ಲ ನೀನು ಅದಕ್ಕೆ ಬೂಟ್ಸ್ ಅಂತೀಯ. ಬೂಟ್ಸ್ ಅಲ್ಲ ಸೂ ಸೂ ಹೊಸವಿವು, ಹೊಸ ಮನ್ ತಕೊಂಬಂದಿದ್ದೆ, ಎಲ್ಲ ದೋಳಾಗಿದ್ವು, ಅದಕ್ಕೆ ತೊಳಿತಾ ಇದ್ದೆ. ಲಿಂಗಣ್ಣ ಎಲ್ಗೋತು? ಸುದ್ದಿನೇ ಬೇಡ. ಯಾರು ಸುದ್ದಿ ಮಾತಾಡ್ತಾ ಇದ್ರಾ ಗೌರಮ್ಮ? ಸುಮ್ಮನಿದ್ ಬಿಡು, ಅವ್ನು ಸುದ್ದಿನೇ ಬೇಡ ನನಗೆ. ಆ ಮನೆಯೊಳನ ಸುದ್ದಿ ನಾಳೆ ಬಿಸಾಕ್ಬಿಟ್ಟಿದ್ದೀನಿ ನಾನು. ಹ್ಞೂ ಮನೆಯೊಳನ ಬಿಸಾಕಿ ಇನ್ನು ಯಾಪಿಯಾಗಿ ಇರೋದು ನೋಡ್ಬೇಕು. ಅವ್ನ ಬಗ್ಗೆ ಟೆನ್ಷನ್ ತಂಡೋಟು ನನಗೆ ಟೆನ್ಷನ್ನು. ನಾನು ಹೊಸ ವರ್ಷ ಮಾಡಿದ್ದೀನಿ, ಇವಾಗ ನಾನು ಆರಾಮಾಗಿ ಟೆನ್ಷನ್ ತಮ್ಮದಂಗೆ ನಾನು ಬಿಟ್ಟಾಕ್ಬಿಟ್ಟಿದ್ದೀನಿ ನಾಳೆ ನಮ್ಮ ಅಯ್ಯಪ್ಪನ. ಅಲ್ಲ ನೀನು ಬಿಟ್ರೆ ಹೆಂಗೆ ತಾಯಿ ಕಟ್ಕೊಂಡು ಹೆಂಡ್ತಿ? ಹ್ಞೂ ಅಲ್ಲ ನೀನು ಬಿಟ್ರೆ ಹೆಂಗಾಗುತ್ತೆ? ಆ ಸುಬ್ಬಿ ಜೊತೆ ಸೆಣಕಿರ್ತೈತೆ ಅಷ್ಟೇ ಶಿವಲಿಂಗಣ್ಣಯ್ಯ. ಹೆಂಗಾನ ಇಟ್ಕೊಂಡು ನಾನೇ ಕರ್ಕೊಂಡು ಬಿಟ್ಬೈತು, ನೀವು ಹೋಗು ಸುಬ್ಬಿರ್ ಮಂತ ಕೆಮ್ತೀನಿ, ಏನು ಮಾಡೋಣ ಅಂತ ಓಟು ಬಿಟ್ಟಿರಾರ್ನ. ಏನು ಮಾಡೋಕ್ಕಾಗಲ್ಲ, ನಾನೇ ಕರ್ಕೊಂಡು ಬಿಟ್ಬೈತು, ನೀವು ಹೋಗು ಅಂತ ಹೇಳಿ ಅಷ್ಟೇ. ನನ್ನ ಗಂಡ ಇಲ್ಲೇ ಇಕ್ಕಳೆ, ಅಷ್ಟೊಂದು ನೀ ನನ್ನ ಗಂಡ ಬೇಕಾಗಿರೋನಾಗಿದ್ರೆ ಇಲ್ಲೇ ಇಕ್ಕಳೆ ಅಂತ ಬಿಟ್ಬೈತೀನಿ ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹೆಂಗನ ಮಾಡ್ಕೊಂಡು ಹಾಳಾಗೋಲ್ಲ, ನಾನು ತಲೆ ಕೆಡಿಸ್ಕೊಂಬಲ್ಲ. ನಾನೀಗ ಹಿಂಗೆ ಆರಾಮಾಗಿ ನಾನು ಅಲ್ಲೇ ಇಲ್ಲಿ ಓಡಾಡ್ಕೊಂಡು ಟೆನ್ಷನ್ ತಮ್ಮದಂಗೆ ಇರ್ತೀನಿ. ನಾನು ಟೆನ್ಷನ್ ತಮ್ಮಲ್ಲ, ನಾನು ಯಾವುದಕ್ಕೆ ಆಗಲಿ ನಾನು ಟೆನ್ಷನ್ ತಮ್ಮಲ್ಲ ಅಷ್ಟೇನೆ. ಟೆನ್ಷನ್ ತಂದು ನನಗೆ ಏನಾಗಬೇಕಾಗೈತಿ? ಹ್ಞೂ ಮನೆಯೊಳಗೆ ನಾನು ಆ ವರ್ಷನೇ ಬಿಟ್ಟಿದ್ದೀನಿ ಅಂದರೆ ಇವಾಗ ಇವಾಗ ಒಂದು ಎರಡು ದಿನ ನನಗೇನೇನು ಲೆಕ್ಕಲ್ಲ ನನಗೆ. ಆ ಮನೆಯೊಳಗೆ ಆಸ್ ದಿನನೇ ಬಿಟ್ಟಿದ್ದೀನಿ ಅಂದರೆ ನಾನು ತಲೆ ಕೆಡಿಸ್ಕೊಂಬಲ್ಲ. ನಾನು ನಾನು ಯಾವಾಗಲೂ ಹಂಗೆ, ನಾನು ಇವತ್ತಲ್ಲ, ನಾನು ಯಾವತ್ತೂ ಹಂಗೇನೆ. ಹೌದೇನು ನೋಡಮ್ಮ, ಬುಡ್ಸು ಪಡ್ಸು ಹಾಕ್ಕೊಂಡು ಹೆಂಗೆ ಓಡಾಡ್ತೀಯ ಊರಾಗೆಲ್ಲ? ಬಿಡು, ಬೂಡ್ಸ್ ತೊಳೆದ್ರ ಒಟ್ಟು ನೀರನ್ನ ಕಿತ್ಕೊಂಡು ಹೋಗಲ್ವಿ?
ಏನಾಗಲ್ಲ, ಅವೆಲ್ಲ ಕಾಸ್ಟ್ಲಿ ಇವು. ಹ್ಞೂ ನಾನು ಕಾಸ್ಟ್ಲಿ ಶೂ ಹಾಕ್ಯಮದು, ನಾನೆಲ್ಲ ಲೋಕಲೆಲ್ಲ ತರಿಸ್ಕೊಂಬಲ್ಲ, ನಾನೆಲ್ಲ ಬುಕ್ ಮಾಡಿ ತರಿಸ್ಕೊಂಬದು. ನಾನು ಕಾಸ್ಟ್ಲಿ ನಿಂಗಜ್ಜಿ. ಇವು ಐನೂರು ರೂಪಾಯಿ ಬೂಟ್ಸು. ಹ್ಞೂ ಐನೂರು ರೂಪಾಯಿ ಶೂ ಇವು. ಯಾವೇನೇನು ಇನ್ನೂರು ಮುನ್ನೂರು ರೂಪಾಯಿ ನಮಗೆ ನಿಮ್ಮಂಗೆ ನಾನು ನೂರು ರೂಪಾಯಿ ಚಪ್ಪಲಿ ಹಾಕ್ಯಮಲ್ಲ, ನಾನು ಬೂಟ್ಸ್ ಹಾಕೊಂಬಂದ ಯಾವ ಒತ್ತಾನೆ ಆಗಲಿ ನಾನು ಬೂಟ್ಸೇ ಹಾಕ್ಯಮಲ್ಲ, ಮೆಟ್ಟೆ ಹಾಕ್ಯಮಲ್ಲ. ನೋಡ್ತಾಯಿ, ನಾವು ನೂರು ರೂಪಾಯಿ ಮೆಟ್ಕಿಕಕ್ಕೆ ಅಯ್ಯೋ ಮೆಟ್ಟಿಗೆ ಒಟ್ಕೋ ಬಟ್ಕೋ ಮೆಟ್ಕೋ ಅಂತ ಹೇಳಿ ನಾವು ಯೋಚನೆ ಮಾಡ್ತೀನಿ, ನೀನೇನು ಯೋಚನೆ ಮಾಡಲ್ಲ ಅಲ್ಲಿ ಎಂತ ಬೇಕಂತ ತಂತೀಯ. ನೋಡ್ತಾಯಿ, ನನಗೆ ಬೂಟ್ಸ್ ಹಾಕ್ಕೊಂಡು ಓಡಾಡ ಅಂತ ನಮ್ಮ ಅಮ್ಮ ನಂಗೆ ಹೆಂಗೆ ಕಂತಿ ತಾಯಿ ಬೂಟ್ಸ್ ಹಾಕ್ಕೊಂಡಿರೋದ್ಕೋ ಹತ್ಕೊನು. ಏ ಬಿಡು, ಬೋಲ್ ಚೆನ್ನಾಗಿ ಕಂತೀಯ ಬೂಟ್ಸ್ ಹಾಕ್ಕೊಂಡು. ಹ್ಞೂ ಬೂಟ್ಸ ಓಟ್ ಕಿತ್ಕೊಂಡು ಹೋಗ್ತೇವೆ ಮಂಗಾಗುತ್ತೆ. ಹ್ಞೂ ಹೆಂಗ ಬಿಡ್ತಾಯಿ ನೀನು ಐನೂರು ರೂಪಾಯಿ ಬೂಟ್ಸ್ ಹಾಕ್ಯಂತಂದ್ರೆ ಅಂದ್ರೆ ನೀನೇ ಗ್ರೇಟ್ ಅಮ್ಮ ತಾಯಿ. ಏನು ಅನ್ಕೊಂಡಿದ್ಯಾ ನಿಮ್ಮಂಗಲ್ಲ ನಾನು? ಅಯ್ಯೋ ಯಾರೇನು ಹೊತ್ಕೊಂಡು ಹೋಗಲ್ಲ, ನೀವು ಕೊಡೋಗ್ತೀರಾ. ನಾವಿಂತ ಬೋಟ್ಸ್ ಹಾಕ್ಕೊಂಡು ಇಂಥ ಸೀರೆ ಉಡ್ಕೊಂಡು ಒಳ್ಳೊಳ್ಳೆ ಸೀರೆ ಉಡ್ಕೊಂಡು ನಾನು ಕಳೀತೀನಿ, ನೀವು ಕೊಡೋಗ್ತೀರಾ. ಹ್ಞೂ ಇನ್ನನ ಮಕ್ಳಿಗಾಗುತ್ತೆ ಮೊಮ್ಮಕ್ಳಿಗಾಗುತ್ತೆ ಬಡ್ಡಿ ಕೊಡೋಕ್ಕಾಗುತ್ತೆ ಅಂತ ಕೊಡೋಗ್ತೀರಾ ನೀವು. ಹ್ಞೂ ನಾನು ಕೊಡ್ಕಲ್ಲ, ನಾನು ಬೋಟ್ಸ್ ಹಾಕ್ಯಮದು. ಐನೂರು ರೂಪಾಯಿ ಬಿಡಿಸಿ ಇನ್ನೂ ಸಾವಿರ ರೂಪಾಯಿ ಬಿಡ್ಸೋದಾನಂತಾಗೆ ಎರಡು ಸಾವಿರ ರೂಪಾಯಿ ಬಿಡ್ಸಾ ಇದ್ದಾವೆ. ಇಲ್ಗ ನಮ್ಮ ಮದುವೆಗಳಿಗೆ ರಿಸೆಪ್ಷನ್ಗಳಿಗೆಲ್ಲ ಹಾಕ್ಕೊಂಡು ಹೋಗಂತವು ಎರಡು ಸಾವಿರ ರೂಪಾಯಿ ಬಿಡ್ಸಾ ಇದಾವೆ ನನ್ನ ತಾಯಿ. ಹ್ಞೂ ಎರಡು ಸಾವಿರ ರೂಪಾಯಿ ನಾವು ಲಸ್ಮಕ್ಕ. ಅಮ್ಮ ಯಮ್ಮ ಯಮ್ಮ, ಎರಡು ಸಾವಿರ ರೂಪಾಯಿನ ಬೂಟ್ಸು ಅವಿನ್ಯಂತವ್ ತಾಯಿ ತೋರ್ಸೋದಿಲ್ಲ ನೋಡೋಣ. ಅವೆಲ್ಲ ಮೇಲೆ ಎತ್ತಿಕ್ಕಿದ್ದೀನಿ, ಯಾವಾಗ ನಾನು ತೋರಿಸ್ತೀನಿ ಹೇಳು. ಆ ಕಡೆಗೆ ಬತ್ತಿಯಲ್ಲ, ಯಾವಾಗ ನಮ್ಮ ಮನೆ ಕಡೆಗೆ ಬತ್ತಿಯಲ್ಲ ಅವ ತೋರಿಸ್ತೀನಿ ಸುಮ್ಕಿರು. ಹ್ಞೂ ಮ್ಯಾಕ್ ಎತ್ತಿಕ್ಕಿದ್ ನಾವೆಲ್ಲನ ಅಲ್ಲಿ ಕೆಳಗಿದ್ರೆ ಒಟ್ಟು ಹುಡುಗರು ಮಕ್ಕಳು ಎಲ್ಲ ಇಟ್ಕೊಂಡು ಹೋಗ್ತವೆ ಅಂತ ಹೇಳಿ ಮ್ಯಾಕ್ ಎತ್ತಿಕ್ಕಿದ್ದೀನಿ. ಇದಾವೆ ಇದಾವೆ ಇದಾವೆ, ತೋರಿಸ್ತೀನಿ ತೋರಿಸ್ತೀನಿ. ಅಲ್ಲ ಬಾರಿ ಜಯಮಿ, ಇಲ್ಲ ತೋರ್ಸ್ ನೋಡೋಣ. ಎರಡು ಸಾವಿರ ರೂಪಾಯಿ ಬುಡ್ಸಿ ಹಂಗ ಇದಾವಿ ಹೆಂಗ ಇದಾವೆ ನೋಡೋಣ ಬಾರೆ. ಈಗ ತೋರ್ಸಕ್ಕಾಗಲ್ಲ ಸುಮ್ಮನೆ ಇರತ್ತೆ, ನಾನು ಒಂದು ಸ್ವಲ್ಪ ಬಿಜಿಯಾಗ ಇದ್ದೀನಿ. ಹ್ಞೂ ನಾಳೆ ಕನ್ನಡದ ಯಾವಾಗ ಫ್ರೀಯಾಗಿರ್ತೀರಲ್ಲ ಅವು ಬರ್ರಿ ತೋರಿಸ್ತೀನಿ ಹಂಗೆ. ಯಾವಾಗ ನಾನು ತೋರಿಸ್ತೀನಿ. ಮ್ಯಾಲೆ ಇದಾವೆ, ಎಲ್ಲ ಇದಾವೆ, ಬಿದ್ದೇವೆ, ಒಟ್ಟಿನಲ್ಲಿ ಇದಾವೆ. ಹ್ಞೂ ಎರಡು ಸಾವಿರ ರೂಪಾಯಿನ ಇದಾವೆ, ಮೂರು ಸಾವಿರ ರೂಪಾಯಿನ ಇದಾವೆ, ಮೂರು ಸಾವಿರ ರೂಪಾಯಿ ತನಕ ಇದಾವೆ. ಹೈಯೆಸ್ಟ್ ಮೂರು ಸಾವಿರ ರೂಪಾಯಿ ತನಕ ನಾನು ಬುಡ್ಸ್ಕೊಂಡಿರೋದು. ತಾಯಿ ಮೂರು ಸಾವಿರ ರೂಪಾಯಿ ನಾವು ಯಾತ ಬೂಟ್ಸ್ ಅಂತ ಜಯಕೈ. ಏ ನೋಡಲ್ಲ ತಕಯ್ಯ, ಮೂರು ಸಾವಿರ ರೂಪಾಯಿನ ಬೂಟ್ಸ್ ಅಂತ ಹಾಕ್ಯಂಬಂದು ನಮ್ಮ ಜಯಕಯ್ಯ. ಅಲ್ಲ ಮೂರು ಸಾವಿರ ರೂಪಾಯಿನ ಅಂದ್ರೆ ಏನಾತೆ ತಾಯಿ ರಾಮ ಗೋವಿಂದ. ಮೂರು ಸಾವಿರ ರೂಪಾಯಿ ನಾವು ಎರಡು ಸಾವಿರ ರೂಪಾಯಿ ನೀನು ಹೆಂಗಿರ್ಬೋದು ತೋರ್ಸಂದ್ರೆ ತೋರ್ಸಲ್ ತಾಯಿ. ಹ್ಞೂ ಬರೀ ಮ್ಯಾಲೆ ಇದಾವೆ ಅಂತೀಯ. ಬಾರೆ ತಲೋಸ್ ಮಕ್ಕ ತಾಳೆ, ಯೋಟ್ ಮೇಲೆ ಇದ್ರು ನಾವು ಅಡ್ರಕೊಂಡು ಹೊತ್ತು ಬಿಡ್ತಾಳೆ. ಕೆಳಗೆ ಇದ್ದಾಳಲ್ಲ ಲೋಸ್ ಮಕ್ಕ, ಸೀರೆ ಹಿಂಗೆ ಮ್ಯಾಕ್ ಸಿಗಿಸ್ಕೊಂಡು ಹೊತ್ತು ಬಿಡ್ತಾಳೆ. ಬಾರಿ ನೋಡೋಣ ಎಲ್ಲ ಇದಾವೆ ಮೂರು ಸಾವಿರ ರೂಪಾಯಿ ನಾವು ತೋರ್ಸು. ಹಾಂ ಇವಾಗ ನಾನೆಲ್ಲ ಹೊರಟಿದ್ದೀನಿ ಬೂಟ್ಸ್ ಹಾಕೊಂಡು ಅರ್ಜೆಂಟ್ ಎಲ್ಲ ಹೋಗ್ಬೇಕು. ಆಮೇಲೆ ಯಾವಾಗನ ಬರ್ತೀನಿ ತಗ, ಆಮೇಲೆ ಯಾವಾಗನ ಬಂದು ತೋರಿಸ್ತೀನಿ ನಾನು. ಹ್ಞೂ ಅಲ್ಲಿ ಮ್ಯಾಲೆ ನಾವು ಮ್ಯಾಕ್ ಇಕ್ತೀವಿ. ಹ್ಞೂ ನಾವು ನಾವು ಕಾಸ್ಟ್ಲಿವೆಲ್ಲನ ಮ್ಯಾಕ್ ಇಕ್ತೀನಿ ಹೇಳು. ಹ್ಞೂ ನಾನು ಆಮೇಲೆ ಬಂದು ತೋರಿಸ್ತೀನಿ ಸುಮ್ಮನಿರಿ. ನಾವು ನೋಡ್ತಿದ್ವ ಮದೆ ಅಂಥದ್ದು ಅಂತೇಳಿ ಅಪ್ಪನ ತೋರಿಸಿದ್ರೆ ಒಂದು ಸುಸಾನ. ಹ್ಞೂ ನಾವು ನೋಡ್ತಿದ್ವತ್ತ ಹೆಂಗಿತ್ತು ಮೂರು ಸಾವಿರ ರೂಪಾಯಿನ ಬೂಡ್ಸು ಅಂತ. ನೋಡ್ರಂತೆ ನೋಡ್ರಂತೆ ಎಲ್ಲ ನೋಡಿರಂತ ನೀವು ತಾಕಮನ ಕೆಮನ ಅಂಬಲ್ಲ. ಹ್ಞೂ ಬರೀ ನೋಡ್ತೀರಾ ಯಾರ್ದಾನಾತು. ಹ್ಞೂ ಬರೀ ನೋಡ್ತೀವಿ ಏನ್ರಿ, ತಾಕಬೇಡ್ರಿ ಯಾಕೆ ಬೇಡ್ರಿ ನೀವು. ಹ್ಞೂ ತಾಕಮನ ಅಂಬಲ್ಲ, ತಕೊಂಡು ಹಾಕ್ಕೊಂಡು ನಾವು ಆಕ್ಯಮನ ಬೂಡ್ಸು ಪಡ್ಸು ಬೂಡ್ಸ್ ಹಾಕ್ಯಂಬಂದ್ರಿಂದ ಲಸ್ಮಕ್ಕ ಏನು ಉಪಯೋಗ ಗೊತ್ತೇ? ಕಾಲೆಲ್ಲ ಧೂಳಾಗಲ್ಲ. ಹ್ಞೂ ಕಾಲೆಲ್ಲ ಫಸ್ಟ್ ಕ್ಲಾಸ್ ಆಗಿರ್ತವೆ, ಧೂಳು ಪಳು ಆಗಲ್ಲ, ಅಚ್ಚುಕಟ್ಟಾಗಿ ಕಾಲು ಎಲ್ಲ ನೋವು ಬರಲ್ಲ, ಇಂಡಿ ನೋವು ಬರಲ್ಲ.
ನನಗೆ ಗೊತ್ತು, ನನ್ನ ನಾನು ನೋಡು, ನಾನು ಯಾವ ಡಾಕ್ಟ್ರಿಗಿನ್ನ ಏನು ಕಮ್ಮಿ ಅಲ್ಲ. ನಾನು ಮಿನ್ ನಿಮ್ಡಿ ನೋವು ಬರಲ್ಲ, ಕಾಲು ಧೂಳಾಗಲ್ಲ, ಏನೇನು ಉಪಯೋಗ ಐತೆ ಅಂತ ನಾನೆಲ್ಲ ಹೇಳ್ತೀನಿ ನಿಮಗೆ. ಹ್ಞೂ ತಿಳ್ಕೊಬೇಕು, ನನ್ನಂತಳನ್ನ ಕೇಳಿ ತಿಳ್ಕೊಳ್ರಿ, ನಿಮ್ಗೆ ಅವೆಲ್ಲ ಗೊತ್ತಿಲ್ಲ. ನನ್ನಂತಳನ್ನ ಕೇಳ್ರಿ, ತಿಳ್ಕೊಳ್ರಿ. ಮೆಟ್ಗೆ ದುಡ್ಡಿಕ್ಕಾಗಲ್ಲ, ಇನ್ನು ಬುಡ್ಸಿ ಇನ್ನೆಲ್ಲಿ ತಾಂಡಾಕ್ಯಮ್ಮ ನಮ್ಮ. ಅಲ್ಲ, ನಿನ್ಗಂತೂ ಯಾರು ಏನು ಅಂಬಲ್ಲ ಏನಿಲ್ಲ. ನಿಮ್ಮ ಅಯ್ಯಪ್ಪ ಸುಮ್ಕಾಗ್ತಾನೆ ಶಿವಲಿಂಗಣ್ಣಯ್ಯ. ನಮ್ಮಯ್ಯಪ್ಪ ಏನಾನ ಬೂಡ್ಸಾಕೆಂದ್ರೆ ಓ ಇವಳು ನೋಡು, ಆ ಹೊಟ್ಟಿಗಿಟ್ಟಿಲ್ಲ ಅಂದ್ರೆ ಜುಟ್ಟಿ ಮಲ್ಗೆ ಹೂವು ಅಂದಂಗೆ ಆತು. ಅಲ್ಲ, ಇವಳು ಮೆಟ್ಟೆ ಕಂಡಿಲ್ದಾಳಲ್ಲ, ಇವತ್ತು ಬೂಡ್ಸಾಕ್ಯಂತ ನಿಮ್ತಾಳಲ್ಲ ಎಂತ ಹೇಳು ನಮ್ಮಯ್ಯಪ್ಪ ಏನಿಲ್ಲ ನನ್ನ. ಹ್ಞೂ ಅಯ್ಯೋ ಎಂತ್ಕೊಂಡಿದ್ದೆ ಈಗ ಬೂಡ್ಸಾಕ್ಯಂತಿ ಅಂತ ನಮ್ಮಯ್ಯಪ್ಪ. ಹ್ಞೂ ಅಂದ್ರೆ ಆಯ್ಕೆಬೇಕು ಹೇಳು, ಬೂಡ್ಸ್ ಹಾಕ್ಯಂಬದ್ರಿಂದ ಕಾಲು ಪಾಲು ಧೂಳಾಗಲ್ಲ. ಹ್ಞೂ ಎಷ್ಟು ಚೆನ್ನಾಗಿದೆ ಅಮ್ಮ ತಾಯಿ, ಎಲ್ಲಿ ತಕೊಂಡಿದ್ದೆ? ಬುಕ್ ಮಾಡು, ಬುಕ್ ಮಾಡಿ ಎಂತೆಂತ ಬೇಕಾದ್ರೂ ಬರ್ತವೆ, ಎಂತ ಬೇಕಾದ್ರೂ ತೋರಿಸ್ಕೋಬೋದು. ಬುಕ್ ಮಾಡಿರಿ, ಎಂತೆಂತ ಸಿಗ್ತಾವೆ ಗೊತ್ತೇ ನಿಮ್ಗೆ ಅವೆಲ್ಲನ ನೀವು ನೋಡಿಲ್ಲ. ಹ್ಞೂ ಅದಕ್ಕೆ ಮತ್ತೆ ಮಾತಾಡ್ತೀರಾ ಇಲ್ಲಿ ಬರೀ ನೀವು ನೋಡ್ರಿ, ಮೊಬೈಲ್ಗಳು ಬೆಳಗ್ಗೆ ಎಲ್ಲನ ಇರ್ತವೆ. ಬುಕ್ ಮಾಡಲ್ಲ ತಮ್ಮ, ನಿಮ್ಮ ಹುಡುಗಿಗೆ ಹೇಳಿದ್ರೆ ಬುಕ್ ಮಾಡ್ಕೊಡ್ತಾಳೆ ಒಂದು ಜೊತೆನ. ಬುಕ್ ಮಾಡು, ಬುಕ್ ಮಾಡಿ ತರಿಸ್ಕ, ಚೆನ್ನಾಗಿರ್ತವೆ, ಭಾಳ ಚೆನ್ನಾಗಿರ್ತವೆ, ಫೈನ್ ಆಗಿರ್ತವೆ. ಅಲ್ಲ, ಇವತ್ತು ಯಾತ ಇನ್ನೂ ಸ್ಪೆಷಲ್ ಗಿಸಲ್ ಯಾತು ಮಾಡಲ್ವಿ? ಹೊಸ ವರ್ಷ ಮಾಡಿದೀಯಾ, ನೆನ್ನೆ ಸ್ವೀಟ್ ಮಾಡಿದ್ಯಾ, ಇವತ್ತು ಖಾರನ ಮಾಡು. ಏ ಇವತ್ತು ಮಾಡಲ್ಲ, ಇವತ್ತು ಶನಿವಾರ ಕಾಣಿಲ್ಲ ಸ್ಮಕ, ಇವತ್ತು ಯಾರ ಮಾಡೋಕ್ಕಾಗುತ್ತೆ? ಶನಿವಾರ ದಿನ ಯಾರು ಮಾಡಲ್ಲ. ಹ್ಞೂ ನಾನು ಇವತ್ತು ಮಾಡಲ್ಲಪ್ಪ, ನನಗೆ ವಾರ ಇವತ್ತು ನಾನು ಮಾಡಲ್ಲ. ನಾನು ಯಾವತ್ತು ಮಾಡ್ತೀನಿ ಅಂತಂದ್ರೆ ನಾಳೆಗೆ ಮಾಡ್ತೀನಿ, ಭಾನುವಾರ ಸಂಡೇ ಸ್ಪೆಷಲ್ ಮಾಡೋದೆಲ್ಲನ. ಸುಮ್ಮನೆ ಗೊತ್ತಿಲ್ದಲೆ ಮಾತಾಡಬಾರ್ದು ಲಸ್ಮಕ, ನಿಮಗೆ ಗೊತ್ತಾಗಲ್ಲ. ಇವತ್ತು ಯಾರನ್ನ ಮಾಡ್ತಾರೆ ಶನಿವಾರ ದಿನ? ನಾನು ಮಾಡಲ್ಲಮ್ಮ, ನಾನು ಶನಿವಾರ ತಿಂಬಲ್ಲ. ಹೌದೇ, ನನಗೆ ಗೊತ್ತಿರಲಿಲ್ಲ ಪುಸುಕುನ್ ಕೇಳಿದೆ. ಹಂಗಾರೆ ನಾಳೆ ಮಾಡ್ತೀನಿ, ಹಂಗಾರೆ ನಾಳೆ ಎಲ್ಲ ಬತ್ತೀವಿ ನಾ ಮಟನ್ ಊಟಕ್ಕೆ. ಹಾಂ, ನಾಳೆ ಮಟನ್ನು ಚಿಕನ್ನು ಎಲ್ಲ ರೆಡಿ ಆಗ್ತೈತೆ, ಎಲ್ಲ ಹೇಳಿದ್ದೀನಿ ನಾಳೆ ಆಲ್ರೆಡಿ ಎಲ್ಲರಿಗೂ ಹೇಳಿದ್ದೀನಿ. ಚಿಕನ್ನು ಮಟನ್ನು ಎಲ್ಲ ನಾಳೆಗೆಲ್ಲ ಎರಡೆರಡು ಕೆ ಜಿ ಮಟನ್, ಎರಡೆರಡು ಕೆ ಜಿ ಚಿಕನ್ನು, ಬಿರಿಯಾನಿ ಎಲ್ಲ ನಾಳೆಗೆ ರೆಡಿ ಆಗುತ್ತೆ. ನಾನು ಏನಿಲ್ಲಮ್ಮ, ಬಾನ್ ಭಾನುವಾರ ಮಾಡಿಬಿಡೋದೇನೆ. ಹ್ಞೂ ನಾಳೆಗೆ ನೋಡಿ ಜೋರು. ಇನ್ನು ಇವತ್ತು ಮಾಡಲ್ಲ, ಇವತ್ತು ಅದ್ರ ಸುದ್ದಿ ಬೇಡ, ಸುಮ್ಮನೆ ಸುಮ್ಮನೆ. ಇವತ್ತು ಶನಿವಾರ. ಸ್ಯಾನೆ ತೊಳಿಬೇಡ, ಬೂಡ್ಸ್ ಎಲ್ಲ ಕಿತ್ಕೊಂಡು ಹೋಗ್ತಾ ಸ್ಯಾನೆ ನೆನಕ್ ಬೇಡ ನೀರ್ನಾಗಿ. ಆತನಾತ್ ನೀರನ್ನ ತೊಳ್ ತೊಳ್ ನಿಲ್ಲಿಸ್ಕೆ ಮತ್ತೆ ಯಾವ ಕಿತ್ಕೊಂಡು ಹೋಗಲ್ಲ ಬೂಡ್ಸು ಸ್ಯಾನೆ ರೇಟ್ ನಾವು. ಏ ಇಲ್ಲ ಇಲ್ಲ ಇಲ್ಲ, ಕಿತ್ಕೊಂಡು ಹೋಗಲ್ಲ ಬಿಡು, ಅವೆಲ್ಲ ಕಿತ್ಕೊಂಡು ಹೋಗಂತವಲ್ಲ, ನಾವೆಲ್ಲ ಕಾಸ್ಟ್ಲಿವಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬಿಲ್ಡಪ್ ಜಯಮ್ಮ ಸೂ ಹಾಕ್ಕೊಂಡವಳೆ, ಬಿಲ್ಡಪ್ ಕೊಡ್ತಾ ಇದ್ದಾಳೆ ಸೂ ಹಾಕ್ಕೊಂಡು. ಮೂರು ಸಾವಿರ ರೂಪಾಯಿನ ಸೂತಾಣ, ಇನ್ನು ಎರಡು ಸಾವಿರ ರೂಪಾಯಿನ ಸೂತಾಣ, ಇನ್ನು ತೋರ್ಸಂದ್ರೆ ಇಲ್ಲ, ಅಟ್ಟದ ಮೇಲೆ ಕೈ ಮ್ಯಾಲೆ ಇದಾವೆ, ಸಿಗಲ್ಲ ಯಾವಾಗನ ತೋರಿಸ್ನಿ. ಎಲ್ಲ ಬೈಸ್ ಬೂಸಿ ಸುಮ್ಮನೆ ಬಿಡುತ್ತಿರ್ತಾಳೆ. ಯಾವ ಹೊಸ ಒಂದು ಜೊತೆ ತಂದವಳೆ, ಏನೆಲ್ಲಾನು ಬಿಟ್ಟಿತ್ತಾಗ ಹಾಕ್ಕೊಂಬಂದವಳೆ ಏನು ಸುಡ್ಗಾಡ. ಹ್ಞೂ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಸೂ ಹಾಕ್ಯಣ ಇನ್ನೆಂತ ಸೂ ಹಾಕ್ಯಂಡು ಟ್ಯಾಂಕಿಂತ ಬಿಲ್ಡಪ್ ಕೊಟ್ಟ ಬಿಲ್ಡಪ್ ಜಯಮ್ಮ. ನೋಡ್ರಿ, ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.